ಹಾಸನದಲ್ಲಿ ಏನು ನಡೀತಾ ಇದೆ? ಯಾಕಂದರೆ ಹಾಸನದಲ್ಲಿ ಯಾಕೋ ಸಮಸ್ಯೆಗಳು ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಪ್ರೀತಮ್ ಗೌಡ ಅವರ ಮುನಿಸು ಮರೆ ಆಗ್ತಾ ಇಲ್ಲ. ಅವರು ಎಲ್ಲ ಪ್ರಚಾರ ಸಭೆಗಳಿಂದ ಬಹಳ ದೂರ ಇದ್ದಾರೆ. ಅಪ್ಪಿ ತಪ್ಪಿ ಇದರ ಗೊಡವೆಗೆ ಹೋಗ್ತಾ ಇಲ್ಲ ಅವರು. ಇನ್ನು ಅವ್ರನ್ನ ಫಾಲೋ ಮಾಡುವಂಥವ್ರು ಕೂಡ ಏನು ಹೇಳ್ತಾರೆ ಪ್ರೀತಮ್ ಗೌಡ ಅನ್ನೋದನ್ನೇ ಕಾದು ಕೂತಿದ್ದಾರೆ. ಇದುವರೆಗೂ ಕೂಡ ಪ್ರಜ್ವಲ್ ಪರವಾಗಿ ಒಂದೇ ಒಂದು ಮಾತನ್ನು ಕೂಡ ಆಡಿಲ್ಲ ಪ್ರೀತಮ್ ಗೌಡ. ತಮ್ಮ ಆಪ್ತರಿಗೂ ಕೂಡ ಅವರು ಸಂದೇಶವನ್ನು ರವಾನಿಸಿಲ್ಲ. ಹೀಗಾಗಿ ಇವರು ಇವರ ಕಡೆಯವರು ಪ್ರಚಾರ ಮಾಡ್ತಾರೋ ಮಾಡಲ್ವೋ ಅನ್ನೋದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಬಿ ಜೆ ಪಿ ನಾಯಕರುಗಳು ಕೂಡ ಮಾತಾಡಿದ್ದಾರೆ, ಖುದ್ದು ವಿಜೇಂದ್ರ ಅವರು ಮಾತಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಹ್ಞೂ ಯಾಕೋ ಇದು ಬಗೆಹರಿತಾ ಇಲ್ಲ. ಇನ್ನೂ ಕೂಡ ಕಾರ್ಯಕರ್ತರು ಆಕ್ಟಿವ್ ಆಗಿಲ್ಲ. ಬೇರೆ ಬೇರೆ ಕಡೆಗೆ ಅಟ್ಲೀಸ್ಟ್ ಏನು ಗೊತ್ತಾ, ಎಲ್ಲದನ್ನು ಮರೆತು ಮುನಸನ್ನು ಮರೆತು ಕಾರ್ಯಕರ್ತರು ಒಂದಾಗ್ತಾ ಇದ್ದಾರೆ. ಗೆಲ್ಲಲಿ, ಮೋದಿ ಪ್ರಧಾನಿ ಆಗಲಿ ಅನ್ನುವಂಥ ಮನೋಭಾವನೆ ಇದೆ. ಆದರೆ ಇಲ್ಲಿ ಅಪ್ಪಿ ತಪ್ಪಿ ಪ್ರೀತಮ್ ಗೌಡ ಆಗಿರ್ಬೋದು, ಪ್ರೀತಮ್ ಗೌಡ ಕಡೆಯವರಾಗಿರ್ಬೋದು, ಯಾರೂ ಕೂಡ ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ತಾ ಇಲ್ಲ.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏನು ಅಂದರೆ ಈಗ ನಾಯಕರೇ ಮಧ್ಯಪ್ರವೇಶ ಮಾಡಿ ಅದನ್ನು ಸರಿ ಮಾಡಬೇಕು. ಪ್ರೀತಮ್ ಯಾರ ಮಾತನ್ನು ಕೂಡ ಕೇಳ್ತಾ ಇಲ್ಲ ಅಂಥ ಒಂದು ಸ್ಥಿತಿ ಇದೆ. ಹಾಗಾದರೆ ಏನಾಗುತ್ತೆ ಇಲ್ಲಿ? ಕೊನೆಗೂ ಏನಾದರೂ ಮುನುಸನ್ನು ಮರೆತು ಒಂದಾಗ್ತಾರಾ? ಎಲ್ಲ ಕಡೆಗೂ ಕೂಡ ಒಂದು ತೇಪೆ ಹಚ್ಚುವಂಥ ಪ್ರಯತ್ನಗಳಾಗಿದೆ, ಆದರೆ ಇಲ್ಲಿ ಆಗ್ತಾ ಇಲ್ಲ. ಏನೇ ಮಾತುಕತೆಗಳಾದರೂ ಕೂಡ ಆಗ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಅಂತಂದರೆ ಒಂದು ಕಡೆಗೆ ಯಾರಾದರೂ ನಾಯಕರುಗಳು ಬರ್ತಾ ಇದ್ದಾರೆ ಅಂದರೆ ಇನ್ನೊಂದು ಕಡೆಯಿಂದ ಕೆಲ ನಾಯಕರುಗಳು ಅಲ್ಲಿಂದ ಔಟ್ ಆಗಿಬಿಡ್ತಾರೆ, ಎಕ್ಸಿಟ್ ತಗೊಂಡ್ಬಿಡ್ತಾರೆ. ಆ ಥರ ಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಏನು ನಡೀತಾ ಇದೆ ಹಾಸನದಲ್ಲಿ? ಯಾಕೋ ಪ್ರೀತಮ್ ಗೌಡ್ರ ಈ ಮುನಿಸಿದೆಯಲ್ಲ ಅದು ಕಡಿಮೆ ಆಗ್ತಾ ಇಲ್ಲ, ಕೋಪ ಕಡಿಮೆ ಆಗ್ತಾ ಇಲ್ಲ. ಯಾರು ಏನು ಮಧ್ಯಪ್ರವೇಶ ಮಾಡಿದ್ರು ಕೂಡ ಹೇಳಿದ್ರು ಕೂಡ ಯಾಕೆ ಇವ್ರು ಇನ್ನೂ ಕೂಡ ಮನಸ್ಸು ಮಾಡ್ತಾ ಇಲ್ಲ? ಏನು ನಡೀತಾ ಇದೆ? ಅವ್ರು ಸರಿ ಮಾಡಲಿಕ್ಕೆ ಯಾವ್ಯಾವ ಪ್ರಯತ್ನಗಳನ್ನು ಪಾರ್ಟಿ ಮಾಡ್ತಾ ಇದೆ?
ಮತ್ತು ರಂಗನಾಥ್, ಇಡೀ ರಾಜ್ಯದ ಬಿಜೆಪಿ ಜೆಡಿಎಸ್ ಮೈತ್ರಿ ಒಂದು ಭಾಗ ಆದರೆ ಹಾಸನ ಜಿಲ್ಲೆಯ ಬಿಜೆಪಿ ಜೆಡಿಎಸ್ ಮೈತ್ರಿ ಒಂದು ಭಾಗ ಅನ್ನೋ ರೀತಿಯ ವಾತಾವರಣ ಜಿಲ್ಲೆಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಇದುವರೆಗೆ ಮೈತ್ರಿಯ ಅಭ್ಯರ್ಥಿ ಅಂತೇಳಿ ಪ್ರಜ್ವಲ್ ರೇವಣ್ಣ ಪ್ರಚಾರವನ್ನು ಶುರು ಮಾಡಿ ಒಂದು ತಿಂಗಳು ಕಳೀತಾ ಬಂದರೂ ಕೂಡ ಅಪ್ಪಿತಪ್ಪಿಯೂ ಕೂಡ ಹಾಸನ ಜಿಲ್ಲೆಯ ಪ್ರಮುಖವಾಗಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಪ್ರೀತಮ್ ಗೌಡ ಅವರು ಪ್ರಜ್ವಲ್ ರೇವಣ್ಣ ಹೆಸರನ್ನ ಹೇಳಿಲ್ಲ. ಅವರು ಎಲ್ಲ ಒಂದ್ ಕಡೆ ಪಕ್ಷದ ತೀರ್ಮಾನಕ್ಕೆ ತೀರ್ಮಾನ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತೇನೆ, ಎಲ್ಲೋ ಒಂದ್ ಕಡೆ ಸಾಕಷ್ಟು ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಇದುವರೆಗೂ ಕೂಡ ಪ್ರೀತಮ್ ಗೌಡ ಅವರು ಹಾಸನ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಪ್ರವಾಸ ಮಾಡಲಿಲ್ಲ, ಎಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಬೇಕು ಅಥವಾ ಗೆಲ್ಲಿಸ್ಕೊಡ್ತೀವಿ ಅಂತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿಲ್ಲ. ಜೊತೆಗೆ ಬಹಳ ಪ್ರಮುಖವಾಗಿ ಚುನಾವಣೆಯನ್ನು ಕೇವಲ ಇಪ್ಪತ್ತ ಹತ್ತೊಂಬತ್ತು ಇಪ್ಪತ್ತು ದಿನಗಳಷ್ಟೇ ಬಾಕಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಅವರ ಆಪ್ತರಿಗೆ, ಬೆಂಬಲಿಗರಿಗೆ ಇನ್ನೂ ಕೂಡ ಪ್ರೀತಮ್ ಗೌಡ ಅವರು ಮೈತ್ರಿ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಅವರೆಲ್ಲರೂ ಕೂಡ ಇನ್ನೂ ಕೂಡ ಕಾಯ್ತಾ ಇದ್ದಾರೆ, ಪ್ರೀತಮ್ ಗೌಡ ನಮ್ಗೆ ಏನ್ ಸಂದೇಶವನ್ನ ಕಳಿಸ್ತಾರೆ, ನಾವೇನ್ ಕೆಲಸ ಮಾಡಬೇಕು, ಹೇಗೆ ಕೆಲಸ ಮಾಡಬೇಕು, ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಮ್ಮ ಪಾತ್ರ ಏನಿರುತ್ತೆ ಅಂತಕ್ಕಂಥ ಸಂದೇಶವನ್ನ ಇನ್ನೂ ಕೂಡ ಅವರ ಅವರ ಬೆಂಬಲಿಗರಿಗೆ, ಅವರ ಆಪ್ತರಿಗೆ ಪ್ರೀತಮ್ ಗೌಡ ಇನ್ನೂ ಕೂಡ ಹೇಳಿಲ್ಲ. ಹಾಗಾಗಿನೇ ಅವರ ಸಂದೇಶಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಪ್ರೀತಮ್ ಗೌಡಗೆ ಹಾಲಿ ಮೈಸೂರು ಪ್ರವಾಸದಲ್ಲಿದ್ದಾರೆ. ಈಗ ನಾಳೆ ನಾಡ್ದು ಹಬ್ಬ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರು ಹಾಸನಕ್ಕೆ ಬರ್ಬೋದು. ಬಂದ ಸಂದರ್ಭದಲ್ಲಿ ಅವರ ಆಪ್ತರಿಗೆ ಕೆಲವೊಂದು ಸೂಚನೆಗಳನ್ನು ಕೊಡಬಹುದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಏಪ್ರಿಲ್ ಮೂರನೇ ತಾರೀಕು ಹಾಸನ ಪ್ರೀತಮ್ ಗೌಡ ಒಂದು ಸಭೆ ನಡೆಸ್ತಾರೆ. ಆ ಸಭೆಯಲ್ಲಿ ಎಲ್ಲೂ ಕೂಡ ಜೆಡಿಎಸ್ ನಾಯಕರು ಕೂಡ ಯಾರು ಭಾಗವಹಿಸುವುದಿಲ್ಲ. ಪ್ರತ್ಯೇಕವಾಗಿ ಬಿಜೆಪಿ ಸಭೆ ನಡೆಸಿ ಅಲ್ಲೂ ಕೂಡ ನಾವು ನಮ್ಮ ಪಕ್ಷದ ತೀರ್ಮಾನವನ್ನು ಜಾರಿ ಮಾಡಬೇಕು ಅಂತ ಅಷ್ಟೇ ಹೇಳ್ತಾರೆ. ಅದು ಎಲ್ಲೋ ಒಂದು ಕಡೆ ಇನ್ನೂ ಕೂಡ ಹಾಸನ ಜಿಲ್ಲೆಯಲ್ಲಿ ಪ್ರೀತಮ್ ಗೌಡ ಮತ್ತು ಜೆಡಿಎಸ್ ನ ನಾಯಕರ ನಡುವಿನ ಮುನಿಸು ಇನ್ನೂ ಕೂಡ ಮುಗಿದಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಈ ಕ್ಷಣಕ್ಕೂ ಕೂಡ ಅವರೆಲ್ಲೂ ಕೂಡ ನಿನ್ನೆ ಮೈಸೂರಲ್ಲಿ ಮಾತಾಡಿದಾಗಲೂ ಕೂಡ ಪ್ರಜ್ವಲ್ ರೇವಣ್ಣ ಅವರ ಹೆಸರನ್ನ ಹೇಳೋದಿಲ್ಲ, ಪಕ್ಷ ಏನ್ ತೀರ್ಮಾನ ಮಾಡಿದೆ ಅದನ್ನು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ.
ಓಕೆ
ಹಾಗಾಗಿ ಇನ್ನೂ ಕೂಡ ಈ ಮುನಿಸು ಮುಂದುವರೆದಿದೆ. ಅವರ ಆಪ್ತರು, ಅವರ ಬೆಂಬಲಿಗರು ಪ್ರೀತಮ್ ಗೌಡರ ಸಂದೇಶಕ್ಕಾಗಿ ಕಾದು ಕುಳಿತಿದ್ದಾರೆ. ರಂಗನಾಥ್.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಇನ್ನು.